ಮಾತೆರೆಗ್ಲ ಸಂಕ್ರಾಂತಿ ಪರ್ಬದ ಶುಭಾಶಯನ ಪನೊಂದು ಈ ಗ್ರಾಮದ ಮಾತಾ ದೈವದೇವರನ ಆಶೀರ್ವಾದ ನಟ್ಟೊಂದು ಇನಿ ಸಂಕ್ರಾಂತಿದ ಕಾರ್ಯಕ್ರಮಗೋಸ್ಕರ ನಮ್ಮ ಮಾತೆಲ್ಲ ಮೂಲು ಸೇರಿದ. ಈ ಸಂಕ್ರಾಂತಿದ ಕಾರ್ಯಕ್ರಮ ದಾಯ ಆಯೋಜನೆ ಮಲ್ತನೆ ಪಂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪುಟ್ಟುದು ನೂದು ವರ್ಷ ಐನಂಚಿನ ವರ್ಷ, ವಾಜಪೇಯಿಯರು ಪುಟ್ಟುದು ನೂದು ವರ್ಷ ಐನಂಚಿನ ವರ್ಷ. ಈ ವರ್ಷ ಅತ್ಯಂತ ಶ್ರೇಷ್ಠವಾಯಿನಂಚಿನ ವರ್ಷ ಪನ್ಪನಂಚಿನ ದೃಷ್ಟಿನಿ ದೀವೊಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂದು ವರ್ಷ, ವಾಜಪೇಯಿಗೆ ನೂದು ವರ್ಷದ ಸಂದರ್ಭಡು ಸಾಮಾಜಿಕ ಸಮ ಸಮಾಜ ನಿರ್ಮಾಣ ಮಲ್ಪನಂಚಿನ ದೃಷ್ಟಿಡೆ ಈ ಒಂದು ಕಾರ್ಯಕ್ರಮನೇ ಯಾನರು ಈ ಕ್ಷೇತ್ರದ ಜನಪ್ರತಿನಿಧಿಯಾದ ಬದ್ಧತೆ ಮಲ್ಪಡು ಪನ್ಪಂಚಿನ ದೃಷ್ಟಿಕೋನಡಿ ಈ ಕಾರ್ಯಕ್ರಮನ ಯೋಚನೆ ಮಲ್ತಿದ್ದೇನೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ದೇಶಡೆ ಜಾತಿ ಜಾತಿದ ನಡುಟು ಪುನಂಚಿನ ತಾರತಮ್ಯನ ದೂರ ಮಲ್ತದೆ ನಮ್ಮ ಮಾತೆಲ್ಲ ಹಿಂದೂ ಸಮಾಜದ ಬಂಧುಲು ಅಂತ ಪಂಡದು ಕೆಲಸ ಮಲ್ಪನಂಚಿನ ದೃಷ್ಟಿಡ್ ಪ್ರೇರಣೆಯನ್ನು ಕೊರ್ತುಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ವಾಜಪೇಯಿ ಈ ದೇಶದ ಪ್ರಧಾನಮಂತ್ರಿಯಾದ ಕೆಲಸ ಮಲ್ಪೆರ್ಲ ಪ್ರೇರಣೆ ಏರ್ಕೆಂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಪ್ರಾಯಶಃ ಯಾನೋರಿ ಈ ಕ್ಷೇತ್ರದ ಜನಪ್ರತಿನಿಧಿಯಾದ ದಲಿತ ಬಂಧು ಸಮಾಜದ ಒಟ್ಟಿಗೆ ಜಾತಿ ಜಾತಿದ ವ್ಯವಸ್ಥೆ ಇಡಿಪನಂಚಿನ ಅಸಮತೋಲನ ದೂರ ಮಲ್ತದೆ ಸಮ ಸಮಾಜ ನಿರ್ಮಾಣ ಮಲ್ಪನಂಚಿನ ದೃಷ್ಟಿಡ್ ಯಾನ್ಲೋರಿ ಈ ಕ್ಷೇತ್ರದ ಜನಪ್ರತಿನಿಧಿಯಾದ ಒಂದು ಎಲ್ಲಿಯ ಪಜ್ಜನ ದೀವೋಡು ಅಂತ ಪನ್ಪನಂಚಿನ ದೃಷ್ಟಿಡ್ ಈ ಸಾಮರಸ್ಯ ಸಂಕ್ರಾಂತಿದ ಕಾರ್ಯಕ್ರಮ ಬೆಳ್ತಂಗಡಿ ತಾಲೂಕುದ ಎನ್ಪತ್ತೊಂಜಿ ಗ್ರಾಮಡ್ಲ ದಲಿತ ಬಂಧು ಕಾಲೋನಿ ಈ ಮಲ್ಪನಂಚಿನ ಕೆಲ ಈ ಒಂದು ಕಾರ್ಯನ ಈ ಸರ್ತಿ ಪ್ರಾರಂಭ ಮಲ್ತದ. ಪ್ರಾಯಶಃ ಇನಿ ಸಂಕ್ರಾಂತಿದ ಕಾರ್ಯಕ್ರಮ ಎಂಚ ಆಚರಣೆ ಮಲ್ತ ಮಲ್ಪೇರು ಶಾಸಕರು ಪನ್ಪನಂಚಿನ ಒಂಜಿ ಪ್ರಶ್ನೆ ಲೇಪು. ಪ್ರಾಯಶಃ ಪರ್ಬ ಅಂದ್ ಬಂಡ ನಮ್ಮ ಎಂಚ ಕಾರ್ಯಕ್ರಮ ಮಲ್ಪ ಅಂದ್ಕೆಂಡ ಅಕ್ಕ ಇಲ್ಲಲ್ಲಿ ಪರ್ಬ ಗಮ್ಮತ್ತುಂಡ ಅಂದ್ಕೇನುವ. ದಯಮಂಡ ಪರ್ಬದ ಸಂದರ್ಭಡು ಅಕ್ಕನಕ್ಕಲಿ ಇಲ್ಲಲ್ಲಿ ಬೇತೆ ಬೇತೆ ಅಡಿಗೆ ಮಲ್ತದೆ ಒಟ್ಟಿಗೆ ಜೋಕುಲ್ನೊಟ್ಟಿಗೆ ಕಂಡನೊಟ್ಟಿಗೆ ಮೆಗ್ಗಿ ಪಲಯನೊಟ್ಟಿಗೆ ಅಜ್ಜ ಅಜ್ಜಿನೊಟ್ಟಿಗೆ ಕುಲ್ಲುದು ಆ ಅಮ್ಮ ಮಲ್ತನಂಚಿನ ಅಡಿಗೆಯನ್ನು ಒಟ್ಟಿಗೆ ಒನಸು ಮಲ್ತದೆ ಆ ಪರ್ಬನ ಆಚರಣೆ ಮಲ್ಪ. ಕೆಲವು ಸಂದರ್ಭಡು ದೇವಸ್ಥಾನಕ್ಕೆ ಪೋದು ದೇವರನ ಆಶೀರ್ವಾದದ ತಂದು ತೀರ್ಥ ಪ್ರಸಾದ ತಂದು ಈ ಪರ್ಬನ ಆಚರಣೆ ಮಲ್ಪ. ಪ್ರಾಯಶಃ ಆ ಸಂದರ್ಭಡು ಒಲ್ಲಮಿನಿ ನಮ್ಮ ಇಲ್ಲದ ಮಗೆ ಮಗಲೆ ಪಿದೈಡು ಒಲಾಲ್ನ ಬೇಲೆಡಿತ್ತಂದ ಫೋನ್ ಮಲ್ತ ಪನ್ಪ ಮಗಲೆ ಮಗ ಎಲ್ಲಂಜಿ ಪರ್ಬ ಗೊಂಜಿಗಳಿಗೆ ಬಲ ಅಂತ ಆಯ್ ಬತ್ತದ ದಾದಲ ಆಲ ಮಲ್ಪೆರೆಜ್ಜಿ ಅಮ್ಮ ಮಲ್ತನ ಅಡಿಗೆನ ಒಟ್ಟಿಗೆ ಒನಸು ಮಲ್ತದೆ ಒಂಜಿ ಖುಷಿಟ್ಟು ಆ ಪರ್ಬನ ಆಚರಣೆ ಮಲ್ಪ. ಯಾನ್ ಅವೇ ಉದ್ದೇಶ ಅಡಿ ನೀ ಬೈದಿನ ನಿಕಲ್ನ ಇಲ್ಲ ಬಾಕಗಳು ದಯ ಬೈದಿನ ಅಂದ್ಕೆಂಡ ಸಂಕ್ರಾಂತಿದ ಸಂದರ್ಭ ಅಂದ್ ಪಂಡಂದು ನಿಕಲ್ನ ಇಲ್ಲಿ ಇಲ್ಲಡೆ ಬತ್ತದೆ ತಿಂಡಿ ತಿನ್ನೊಂದು ಚಾಪರೊಂದು ವನಸ್ ಮಲ್ತೊಂದು ಸಂಕ್ರಾಂತಿದ ಪರ್ಬನೆ ಡಾಕ್ಟರ್ ಅಂಬೇಡ್ಕರ್ನ ಕಲ್ಪನೆ ಇಂಚಿನುಂಡ ಸಮ ಸಮಾಜದ ಕಲ್ಪನೆ ಇಂಚಿನುಂಡ ಆ ಕಲ್ಪನೆಗೆ ಒಂಜಿ ಎಲ್ಲಿಯ ಪಜ್ಜೆ ದೀಪನಂಚಿನ ಕೆಲಸನೇ ಈ ಸಂಕ್ರಾಂತಿದ ಸಂದರ್ಭಡು ಈ ಕ್ಷೇತ್ರದ ಜನಪ್ರತಿನಿಧಿಯಾದ ಮಲ್ಪೊಡು ಪನ್ಪುನ ಕಾರಣಕ್ಕೋಸ್ಕರ ನಿಕಲ ಇಲ್ಲ ಬಾಕಲಿಗೆ ನೀ ಬರ್ಪುನಂಚಿಂದ ಕೆಲಸ ನಾನು ಮಲ್ತದೆ ಅಂತ ಪನ್ಪುನ ನೀ ಪಂಡ್ರೆ ಬಾರಿ ಸಂತೋಷ ಪಡೆಪು ಬಂದಲೆ. ಈ ಸಮ ಸಮಾಜದ ಕಲ್ಪನೆ ಅಂತ ಪಂಡ ಒಂಜೇ ಅಪ್ಪನ ಜೋಕು ಲೆಕ್ಕ ಬದುಕೊಡು ಅಂತ ಪನ್ಪೇರು ನಮ್ಮ. ಒಂಜೇ ಅಪ್ಪನ ಜೋಕು ಲೆಕ್ಕ ಬದುಕೊಡು ಅಂತ ಪಂಡಂದಾಂಡ ಅಪ್ಪನ ಬಟ್ಟಲ್ಲಿ ಹಿಡಿದು ಜೋಕುಲು ಪೂರ ಕೈ ಪಾಡ್ದು ತಿನ್ಪೇರು. ದಯನ್ ಕೆಂಡ ಅಪ್ಪನ ಒಂಜೇ ಗರ್ಭಡ್ದು ಪುಟ್ಟು ನಂಚಿನ ಜೋಕುಲು ಮೆಗ್ದಿ ಪಲಿ ಮೆಗ್ಗಿ ಪಲೆ ಪನ್ಪುನಕಲು ಅಪ್ಪನ ಒಂಜೇ ನೆತ್ತೆರ್ನ ಪತ್ ಪಟ್ಟೊಂದು ಪುಟ್ಟು ನಂಚಿನ ಈ ಜೋಕುಲು. ಪ್ರಾಯಶಃ ಆ ಒಂಜಿ ವ್ಯವಸ್ಥೆ ಇಲ್ಲದ ಪಿದ ಹಿಡ್ದಿಲ್ಲ ನಮ್ಮ ಬೇತೆ ಬೇತೆ ಜಾತಿ ಹಿಡಿಪ್ಪ ನಮ್ಮ ಆಂಡ ಜಾತಿದ ವ್ಯವಸ್ಥೆ ಹಿಡಿಪುನಾಗ ಅಡೆಪಾಯರ ಬಲ್ಲಿ ಇಡೆಗೆ ಬರ್ರೆ ಬಲ್ಲಿ ಐನು ಮುಟ್ರೆ ಬಲ್ಲಿ ನೆನ್ನು ಮುಟ್ರೆ ಬಲ್ಲಿ ಅವಳು ವನಸು ಮಲ್ಪೆರೆ ಬಲ್ಲಿ ಮೂಲು ವನಸು ಮಲ್ಪೆರೆ ಬಲ್ಲಿ ಇಂಚಿನ ಜಾತಿದ ಕಂಟ್ ಎಂಜಿನ ಸಂಕೋಲೆಲುಂಡು ಐನು ಕಡ್ತದೆ ನಮ್ಮ ಮಾತ ಜಾತಿ ಸಮಾಜದ ವ್ಯವಸ್ಥೆ ಅಡಿಪುನಚಿಂದ ನಮ್ಮ ಮಾತ ಹಿಂದುಲ್ಲ ಒಂಜಿ ಪನ್ಪುನಚಿಂದ ಭಾವನೆನೆ ಜಾಗೃತ ಮಲ್ಪುನಚಿಂದ ಕೆಲಸನೇ ಒರಿ ಜನಪ್ರತಿನಿಧಿಯಾದ ಮಲ್ಪೊಡು ಒಂದು ಅಂಬೇಡ್ಕರ್ ಪಂತನಚಿಂದ ಪಾತೆರ ಪ್ರಾಯಶಃ ಈ ವರ್ಷ ಅತ್ಯಂತ ಶ್ರೇಷ್ಠ ವರ್ಷ ಅಂತ ಪಂಡದೆ ಈ ಕ್ಷೇತ್ರದ ಶಾಸಕಿಯಾದ ಆ ಒಂಜಿ ಸಾಮಾಜಿಕ ಸಂಕೋಲೆಯನ್ನು ಬುಡುಪಾದ ನಮ್ಮ ಮಾತೆಲ್ಲ ಒಂಜಿ ಸಮಾಜದ ನಮ್ಮ ಒಂಜಪ್ಪನ ಜೋಕುಲೆಕ್ಕ ಬದುಕೆರೆ ಒಂಜಿ ಪ್ರೇರಣೆನೆ ಎನ್ನಂಚಿನವ್ರಿ ಜನಪ್ರತಿನಿಧಿ ಕೊರಡು ಪನ್ನ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮ ನೀನಿ ಆಯೋಜನೆ ಮಲ್ತೇನೆ. ಭಾರಿ ನೀ ಖುಷಿ ಉಂಡೆ ಈ ವರ್ಷ. ದಯನ್ ಬಂಡ ಒಂಜಿ ವರ್ಷ ರಡ್ಡು ವರ್ಷ ಒಂಜಿ ವರ್ಷ ಅಂಚಿ ಇಂಚ ಪುಂಡ ನಿಕ್ ಬೇತೆ ಬೇತೆ ಬಣ್ಣನ ಕಟ್ಟುದ್ವೇರು. ಪ್ರಾಯಶಃ ಈ ವರ್ಷ ಓಯ್ ಓಟಿಜ್ಜಿ ಓಟಿ ಪುಂದಾಂಡ ಎಮ್ ಎಲ್ ಎರು ಹರೀಶ್ ಪೂಂಜೆರು ಬತ್ತೇರು ಓಟುಗೋಸ್ಕರ ಕಾಲೋನಿಗೆ ಬತ್ತೀರಿ ಅಂತ ಬಂತೇರು. ಪ್ರಾಯಶಃ ಈ ಸರ್ತಿ ಒವ್ವೇ ಓಟಿಜ್ಜಿ ಖಾಲಿ ಎನ್ನ ಒಂಜಿ ಶ್ರೇಷ್ಠ ಎನ್ನ ಒಂಜಿ ಆತ್ಮಸಾಕ್ಷಿಯಾದ ಒಂಜೇ ಉದ್ದೇಶ ಇಪ್ಪುನು ನಮ್ಮ ಮಾತೆರ್ಲ ಅಕ್ಕನಕ್ಕಲು ಅಣ್ಣನಕ್ಕಲು ಮೆಗ್ದಿ ಪಲಿ ಯಾನೊಂಜಿ ನಿಕ್ಕಲ ಇಲ್ಲದ ಮಗಲೆಕ ಎಕಡೆ ಪಂಡತ ಮಗೆ ಇಲ್ಲ ಲಿಜ್ಜಿಂದ ಅಣ್ಲ ನಮ್ಮ ಎಂಚ ಲೆಪ್ಪಬನ ಅಂಚನೆ ನಿಕ್ಕಲು ರಡ್ಡು ಸಾವಿರದ ಪದಿನೆಂಟು ಮಗು ಎರಡು ಸಾವಿರದ ಇರುವತ್ಮೂಜಕ್ಕೆ ಎಂಕೊಂಜಿ ಓಟು ಕೊರ್ದು ನಿಕ್ಲೆ ನನ್ನ ಗೆಂದಾದರು ಆ ನೀಡ್ದ ಬೊಕ್ಕ ನಿಕ್ಕಲ ಇಲ್ಲದ ಮಗೆ ಈ ಸರ್ತಿದ ಸಂಕ್ರಾಂತಿದ ಸಂದರ್ಭಡು ನಿಕ್ಕಲ ಇಲ್ಲದ ಮಗಲೆಕ ಈ ಒಂಜಿ ಸಂಕ್ರಾಂತಿನ ಆಚರಣೆ ಮಲ್ತದೆ. ಅಂಬೇಡ್ಕರಿನ ಆಶಯನ ಈಡೇರಿಸವನಂಚಿನ ಪ್ರಾಮಾಣಿಕ ಪ್ರಯತ್ನನ ಈ ವರ್ಷದ ಶುರು ಮಲ್ಪೊಡು ಪನ್ನಂಚಿನ ದೃಷ್ಟಿಕೋನಡಿ ನೀ ನಿಕ್ಕಲ ಇಲ್ಲದ ಬಾಕಲಿಗೆ ಬತ್ತದ ಸಂಕ್ರಾಂತಿನ ಆಚರಣೆ ಮಲ್ಪನಂಚಿನ ಕೆಲಸ ಕಾರ್ಯ ಮಲ್ತೇನೆ. ಪ್ರಾಯಶಃ ಈ ಸಾಮಾಜಿಕವೈನಂಚಿನ ಬದ್ಧತೆಯನ್ನು ದಿವನ್ನಾಗ ಇಲ್ಲಿಲ್ಲಡೆ ಇರು ಪೋಪರ ದಲಿತ ಬಂಧುಲ್ನ ಕಾಲೋನಿಲೆಗೆ ಪೋನಾಗ ಇರು ಖಾಲಿ ಕೈಟು ಪೋರ್ಚಿ ಓಡೆ ಇರು ಓಡೆ ಪೋಡ್ನಲ ಖಾಲಿ ಕೈಟು ಪೋರ್ಚಿ ಇನ್ನು ಇರುಶ್ವರಣ್ಣಂಚಿನ ಹಿರಿಯಕಲ್ ಬಂಡೀರು. ದಯನ್ ಕೆಂಡ ನಮ್ಮೊಂಜಿ ಹಿರಿಯ ಕಲ್ ಕೊರ್ನಂಚಿನ ಒಂಜಿ ಸಂಸ್ಕೃತಿ ಉಂಡು ನಮಕ್. ನಮ್ಮ ಓಡೆಲ್ಲ ಬಿನ್ನೆರೆ ಕಟ್ಟೊಂದು ಪೋನಾಗ ಬಿನ್ನೆರೆ ಕಟ್ಟೊಂದು ಪೋಪುನ ಇಲ್ಲದೈ ಭಾರಿ ಶ್ರೀಮಂತ ಅಂಡಲ ನಮ್ಮಡ ಏತ್ ಬಡಪತ್ತಿ ತಿಂಡಲ ಕೈಟೊಂಜಿ ತೊಟ್ಟೆಡಿ ತಿಂಡಿ ಬತ್ತೊಂಪೊಪ್ಪ. ಇನ್ನು ನಮ್ಮ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಕಲ್ಪಾಯನಂಚಿನ ಒಂಜಿ ಸಂಸ್ಕಾರ ನಂಗೆ ನಮ್ಮ ಮಗ ಓಡೆ ಪೋಂಡಲ ಖಾಲಿ ಕೈಟು ಪಯರ ಬಲ್ಲಿ ಮಗ ಅಂತ. ಪ್ರಾಯಶಃ ಈಶ್ವರಣ್ಣನ ಅಂಚಿನ ಹಿರಿಯಕಲ್ ಹೆಂಗೆ ಬಂಡೇರು, ಸಂತೋಷ್ ಅಣ್ಣನ ಅಂಚಿನ ಹಿರಿಯಕಲ್ ನಮಕ್ ಬಂಡೇರು. ತುಲೆ ಹರೀಶಣ್ಣ ಈರ್ ಮಲ್ಪುನ ಕೆಲಸ ಎಡ್ಡೆಂಡು ಈರ್ ಪೋನಾಗ ಇಂಚ ಖಾಲಿ ಕೈಟು ಓಡ್ಲ ಪಯರ ಬಲ್ಲಿ. ಅಪ್ಪಾಗ ಎಂಗ್ಲಿ ಯೋಚನೆ ಮಲ್ತದನೆ ಪ್ರಾಯಶಃ ಇನಿ ಈ ಸಮಾಜ ಮಹಿಳಾ ಸಮಾಜ ಸ್ತ್ರೀ ಸಮಾಜ ಇನಿ ಜಗತ್ತಿಡ ಅಪ್ಪೇನು ಮಹಿಳೆಯರೇನು ದೇವರೆಂದು ಪೂಜೆ ಮಲ್ಪುನಂಚಿನ ಒಂಜೇ ಒಂಜಿ ದೇಶ ಪುನಃ ಭಾರತ ಮಾತ್ರ. ಇನಿ ಒಂಜಿ ಜೋಕ್ಲೆಗೆ ಅಪ್ಪೆ ಆದ ಪ್ರೇರಣೆ, ಕಂಡನಿಯಾಗ ಬೊಡದಿಯಾದ ಪ್ರೇರಣೆ, ಪಲಿಯಾದ ಮೆಗ್ದಿಯಾದ ಪ್ರೇರಣೆ ಅಪ್ಪನಂಚಿನ ಮಾತೃ ಸಮಾಜನ ಕಣ್ಣೆದುರು ಒಂದು ಒಂಜಿ ದಾದಾನ್ಲ ಉಡುಗೊರೆ ಇರು ಪತಂಪೋಲೆ ಪೋನಾಗ ಅಕ್ಕನಕ್ಲೆ ಒಂಜಿ ಸೀರೆದ ವ್ಯವಸ್ಥೆಯನ್ನು ಮಲ್ಪಲೆ ಎಂದು ಸಂತೋಷನೇ ಈಶ್ವರಣ್ಣ ನಕ್ಲು ಪಂಡೇರು. ಪ್ರಾಯಶಃ ಇನಿ ಈ ಕಾರ್ಯಕ್ರಮದ ಉದ್ದೇಶ ಅವತ್ತು ನಮ್ಮ ಕಾರ್ಯಕ್ರಮದ ಉದ್ದೇಶ ದಯನ್ ಬಂಡ ಇಂಚಿನ ಕಾರ್ಯಕ್ರಮ ವಸ್ತ್ರದಾನದ ಕಾರ್ಯಕ್ರಮ ಬೇತೆ ಬೇತೆ ಎಮ್ ಎಲ್ ಎ ನಕ್ಲು ಬೇತೆ ಬೇತೆ ಜನಪ್ರತಿನಿಧಿ ನಕ್ಲು ಧಾರ್ಮಿಕ ವ್ಯವಸ್ಥೆ ಮಲ್ಪೇರು ಮಾತೆರೆಲ್ಲ ಅಕ್ಕನಕ್ಲೇನು ಒಂಜಿ ಒಂಜಾಡೆ ಒಂಜಿ ಕೋಡಿಗೆ ಸೇರ್ಸದು ವಸ್ತ್ರದಾನದ ಕಾರ್ಯಕ್ರಮ. ಎನ್ನ ಉದ್ದೇಶ ಅವಿತುಂದಂಡ ನಿಕ್ಲೆಲ್ಲ ಒಂಜಿ ಕೋಡಿಗೆ ಓಡಾನ್ಲ ಒಂಜಿ ಕೋಡಿಗೆ ಬಲೆ ಅಂತ ಬಂಡದೆ ವ್ಯವಸ್ಥೆ ಮ ಈ ಒಂಜಿ ಕಾರ್ಯಕ್ರಮ ಮಲ್ದೊಲಿ. ಎನ್ನ ಉದ್ದೇಶ ಸ್ಪಷ್ಟ.
ಅಂಬೇಡ್ಕರನ ಆಶಯ ಎಂಚುನೊಂಡ, ಸಮ ಸಮಾಜದ ಕಲ್ಪನೆದ ಆಶಯ ಎಂಚುನೊಂಡ, ನಮ್ಮ ಮಾತೆರ್ಲ ಮೆಗ್ದಿ ಪಲಿ ಮೆಗ್ಗಿ ಪಲೆ ಒಂಜೆ ಅಪ್ಪೆನ ಜೋಕುಲೆಕ್ಕ ಬದುಕೆರೆ ನಮ್ಮ ಮಾತೆರ್ಲ ಒಟ್ಟಿಗೆ ಕೊಲ್ಲುದು ಚಾಪರ್ದು ವನಸ್ ಮಲ್ತದು ಒಂಜಿ ನಿಕಲ್ನ ಸುಖ ಕಷ್ಟನ ಹಂಚೊಂದು ಕಾಲನಿಲಿ ಎಂಚೊಂಡೊಂದು ತೂವೊಂದು ಕಾಲನಿದ ಅಭಿವೃದ್ಧಿದ ದೃಷ್ಟಿಡ್ ನಮ್ಮ ಇಲ್ಲಲಿ ಪುನಚಿನ ಜೋಕುಲ್ನ ಭವಿಷ್ಯನ ರೂಪಿಸಾವನ ಅಂಚಿನ ದೃಷ್ಟಿಡ್ ಯಾನೊರೊಬ್ಬಿ ಜನಪ್ರತಿನಿಧಿಯಾದ ವಾ ರೀತಿದ ಕೆಲಸನ ಮಲ್ಪೊಲಿ ಪನ್ಪನೇನು ಕಣ್ಣಾರೆ ತೂದು ನನ್ನ ದುಮ್ಮದ ದಿನಟ್ಟು ಸಮ ಸಮಾಜದ ಕಲ್ಪನೆಡು ಅಂಬೇಡ್ಕರನ ಆಶಯದ ರೀತಿಡು ಈ ತಾಲೂಕುದ ದಲಿತ ಸಮಾಜದ ಬಂಧುಲ್ನೇನು ಒಟ್ಟು ಸೇರ್ಸ ಒಂದು ಉದ್ದರಿಪುನಂಚಿನ ಕೆಲಸಕ್ಕೆ ಎನ್ನಡಲ ಒಂಜಿ ಎಲ್ಲಿಯ ಪ್ರಯತ್ನ ಅವಡು ಪನ್ಪುನ ಒಂಜೇ ಒಂಜಿ ಉದ್ದೇಶ ಒಂದು ಈ ಸಂಕ್ರಾಂತಿದ ಕಾರ್ಯಕ್ರಮ ನೀನು ಯೋಜನೆ ಮಲ್ಪನಂಚಿನ ಕೆಲಸ ಮಲ್ತೇನೆ. ಪ್ರಾಯಶಃ ಈ ಒಂಜಿ ಸಂದರ್ಭ ಎಂಕಲ ಬಾರಿ ಖುಷಿ. ಓಡೆ ಪೋಂಡಲ ಕಾಲನಿಲೆಗ್ ಪೋದು ಅಕ್ಕನಕಲ್ನ ಮೋನೆಡಿಪುನಂಚಿನ ತೆಲಿಕೆ, ಅಣ್ಣನಕಲ್ನ ಮೋನೆಡಿಪುನಂಚಿನ ವಿಶ್ವಾಸ, ಪ್ರಾಯಶಃ ನನಾತ್ ಈ ಕಾರ್ಯ ದಲಿತ ಸಮಾಜದ ಬಂಧುಲೇನು ನನಾತ್ ಉದ್ದರಿಪುನಂಚಿನ ದೃಷ್ಟಿಡ್ ಎನ್ನ ಪ್ರಾಮಾಣಿಕ ಪ್ರಯತ್ನ ಮಲ್ಪೊಡು ಅಂತ ಪಂಡದು ಇನ್ನು ಎಂಕಲ ಅನಿಸಯರ ಪ್ರಾರಂಭ ಆತನ. ಪ್ರಾಯಶಃ ದಾಯಿಗೆ ಬಂಡದಾಂಡ ಈ ಯಾನ ಮರಣಿ ಈಶ್ವರಣ್ಣನ ಪಂಡೆ ಏಳು ವರ್ಷ ಅಂಡು ಏಳು ವರ್ಷದ ಇಂಚಿನ ಮಸ್ತ್ ಕಾರ್ಯಕ್ರಮದ ಒಟ್ಟಿಗೆ ದಲಿತ ಸಮಾಜದ ಬಂಧುಲೇನು ಉದ್ದರಿಪುನಂಚಿನ ನನಾತ್ ಕಾರ್ಯಕ್ರಮ ಮಲ್ಪೆರೆ ಸಾಧ್ಯ ಆತು. ಪ್ರಾಯಶಃ ಈ ಸಂದರ್ಭಡು ಯಾನ ಆತ್ಮಸಾಕ್ಷಿಯಾದ ಪನೊಂದುಲೆ ಈ ಕಾರ್ಯಕ್ರಮ ಏತಿ ಎಂಕಲ ಪ್ರೇರಣೆ ಆತನ ಪಂಡ ಜೀವದ ಕಡೆ ಉಸಿರಿಪು ನಡೆ ಮುಟ್ಟ ದಲಿತ ಸಮಾಜದ ಬಂಧುಲೇನು ಉದ್ದರಿಪುನಂಚಿನ ದೃಷ್ಟಿಡ್ ಪ್ರಾಮಾಣಿಕವಾದ ಕೆಲಸ ಮಲ್ಪುದು ಮಲ್ತದೆ ನನಾತ್ ಉದ್ದರಿಪುನಂಚಿನ ಕೆಲಸ ಕಾರ್ಯಕ್ಕೆ ಕೈ ಪಾಡ್ದು ನನಾತ್ ನಮ್ಮ ಕಾಲೋನಿ ಡಿಪ್ಪುನಂಚಿನ ಜವನೇರ್ನ ಕಾಲೇಜು ಡಿಪ್ಪು ಕಾಲೇಜ್ ಡಿಪ್ಪುನಂಚಿನ ಬಂಧುಲ್ನ ಆ ಸಾಮಾಜಿಕವಾಯಿನಂಚಿನ ದೃಷ್ಟಿಕೋನ ಇಪ್ಪು, ಆತನ ಸ ಶಿಕ್ಷಣದ ವ್ಯವಸ್ಥೆ ಇಪ್ಪು, ಆರೋಗ್ಯದ ವ್ಯವಸ್ಥೆ ಇಪ್ಪು, ಈ ಪ್ರತಿ ವ್ಯವಸ್ಥೆ ಎಲ್ಲ ಒಂಜಿ ಶಕ್ತಿ ದಿಂಜಾವನಂಚಿನ ಈ ಕಾರ್ಯನ ಮಲ್ಪುನಂಚಿನ ಉತ್ತೇಜನಲ ಈ ಕಾರ್ಯಕ್ರಮದ ಮೂಲಕ ಎಂಕಲ ತಿಕ್ಕದ ಪನ್ಪಂಜಿನ ಪಾತ್ರವನ್ನು ಪನೊಂದು ಕುಡರ ಮಾತೆರೆಗ್ಲ ಮುಲ್ಪದ ಓಡಿಲದ ಮಾಲಿಂಗೇಶ್ವರ ದೇವರು ಮುಲ್ಪದ ಮಾತ ದೈವ ದೇವರು ಎಡ್ಡೆ ಮಲ್ಪಾಡು. ಮರಣಿ ಸಂಕ್ರಾಂತಿ ದಂಡ ಮಾತೆರ್ಲ ದೇವರಡ ಕೈ ಮುಗಿತ ದೇವರೇ ಜೋಕ್ಲೆಗೆ ಎಡ್ಡೆ ವಿದ್ಯಾ ಬುದ್ಧಿ ಎಡ್ಡೆ ರೀತಿದ ಉದ್ಯೋಗ ಕೊರ್ಲೆ, ಎಡ್ಡೆ ಆರೋಗ್ಯ ಕೊರ್ಲೆ, ಎಡ್ಡೆ ನೆಮ್ಮದಿದ ಬದುಕು ಕೊರ್ಲೆ ಎಂದು ನಮ್ಮ ಮಾತೆರ್ಲ ದೇವರಡ ಪ್ರಾರ್ಥನೆ ಮಲ್ತದ. ಆ ಪ್ರಾರ್ಥನೆಯನ್ನು ಫಲಿಸಾವನಂಚಿನ ಶಕ್ತಿ ಆ ಭಗವಂತೆ ಕೊರಡು ಅಂದು ಪಂಡದ ಯಾನ್ಲ ದೇವರಡ ನಟೊಂದು ಮಾತೆರೆಗ್ಲ ವಂದಿಸದು ನಿಕಲ ಪ್ರೀತಿ, ನಿಕಲ ವಿಶ್ವಾಸ, ನಿಕಲ ಆಶೀರ್ವಾದ ಎನ್ನ ಮಿತ್ತಲ ಏ ಪಲ ಇಪ್ಪಡೆ ಅಂತ ಪನೊಂದು ಮಾತೆರೆಗ್ಲ ವಂದಿಸದ ಎನ್ನಡು ಪಾತ್ರೆ ಮುಗಿಸವೆ. ಭಾರತ್ ಮಾತಾ ಕಿ ಜೈ.